ಶ್ರೀಗಂಧ ಭಸ್ಮವ ತರುವೆ ಕುಂದಿರ
ಮಾಲೆ ಹಾಕಿ ಇರುಮುಡಿ ಕಟ್ಟಿ ಶಬರಿಮಲೆ ಹೋಗೋದಕ್ಕೆ ಎಲ್ಲ ಐಟಮ್ಸು ಇಲ್ಲಿ ಸಿಕ್ಕುತ್ತೆ, ಅಂಗಡಿ ಇದೆ.
ಚಂದದಲ್ಲಿ ಸಾಟಿಯೇ ಇರದ
ಬೆಳಿಗ್ಗೆ ಮಾತ್ರವಲ್ಲ, ಸಾಯಂಕಾಲ ಕೂಡಿ ಈ ವರ್ಷ ನಾವು ಅನ್ನದಾನ ಕಾರ್ಯಕ್ರಮ ಶುರು ಮಾಡಿರೋದು.
ದಲ್ಲಿ ಬಂದವರೆಲ್ಲ
ಪರಿಶುದ್ಧವಾದ ವಾತಾವರಣ, ಒಳ್ಳೆ ವಾತಾವರಣ, ನನಗೆ ಬಹಳ ಇಷ್ಟವಾಗಿದೆ. ಗಿಡ ಮರ ಪರಿಸರ ಏನು ನಮ್ಮ ಒಂದು ಮಿನಿ ಶಬರಿಮಲೆ ನೋಡ್ದಂಗೆ ಈ ಸಿಟಿನಲ್ಲಿ.
ನರಳಾಟ ತಪ್ಪಲೇ.
ಸಾಯಂಕಾಲ ತಣ್ಣೀರಲ್ಲಿ ಸ್ನಾನ, ಪಂಚಶುದ್ಧಿ ಅಂತ ಹೇಳ್ತಾರೆ. ಮನಃಶುದ್ಧಿ, ಆತ್ಮಶುದ್ಧಿ, ಶರೀರ ಶುದ್ಧಿ, ವಸ್ತ್ರಶುದ್ಧಿ, ಬ್ರಹ್ಮಚರ್ಯ.
ಸಂತಸದಿ ಮರೆವರು ನಿನ್ನ.
ದಕ್ಷಿಣ ಭಾರತದ ಅತ್ಯಂತ ಪವಿತ್ರ ಯಾತ್ರಾ ಸ್ಥಳ ಅಂತಲೇ ಖ್ಯಾತಿ ಗಳಿಸಿರುವಂತದ್ದು ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ಸನ್ನಿಧಿ. ಅಯ್ಯಪ್ಪನನ್ನ ಕಣ್ತುಂಬಿಕೊಳ್ಳಲು ದಟ್ಟ ಕಾನನದ ನಡುವೆ ಬರಿಗಾಲಿನಲ್ಲಿ ಹೋಗಿ ಲಕ್ಷಾಂತರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಕಣ್ತುಂಬಿಕೊಳ್ತಾರೆ. ಆ ಮೂಲಕ ಭಗವಂತನ ಧ್ಯಾನವನ್ನ, ಭಜನೆಯನ್ನ ಮಾಡ್ತಾರೆ. ವರ್ಷದಲ್ಲಿ ನವೆಂಬರ್ ತಿಂಗಳಿನಿಂದ ಆರಂಭವಾಗುವಂತ ಮಂಡಲ ಪೂಜೆ ಇದು ಅತ್ಯಂತ ಶ್ರೇಷ್ಠವಾದಂತಹ ಪೂಜೆ ಅಂತ ಹೇಳಲಾಗತ್ತೆ. ಈ ಬಾರಿ ನವೆಂಬರ್ 16ರಿಂದ ಆರಂಭವಾಗಿರುವಂತಹ ಈ ಒಂದು ಮಂಡಲ ಪೂಜೆ ಜನವರಿಯ ಸಂಕ್ರಾಂತಿಯವರೆಗೂ ಕೂಡ ಮುಂದುವರಿಯುತ್ತದೆ. ಆಗ ದೇಗುಲದ ಬಾಗಿಲನ್ನ ತೆರೆಯಲಾಗುತ್ತದೆ. ಹಾಗೆ ಈ ಸಂದರ್ಭದಲ್ಲಿ ಅಂದ್ರೆ ಕಾರ್ತೀಕ ಮಾಸದಲ್ಲಿ ಭಗವಂತನನ್ನ ಕಣ್ತುಂಬಿಕೊಂಡ್ರೆ, ದರ್ಶನವನ್ನ ಪಡೆದುಕೊಂಡ್ರೆ ಎಲ್ಲವೂ ಒಳ್ಳೆಯದಾಗುತ್ತದೆ ಎಂಬುದು ನಂಬಿಕೆಯಾಗಿದೆ. ಅಂತೆಯೇ ಎಲ್ಲೆಡೆಯೂ ಕೂಡ ಈ ರೀತಿಯಾದಂತಹ ಭಾವನೆಯಿಂದ ಲಕ್ಷಾಂತರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಸನ್ನಿಧಿಗೆ ತೆರಳುತ್ತಾರೆ. ಅಂತೆಯೇ ಆನೇಕಲ್ ತಾಲೂಕಿನ ಶಬರಿಮಲೆ ಅಂತಲೇ ಖ್ಯಾತಿ ಗಳಿಸಿರುವಂತದ್ದು ಹುಸ್ಕೂರಿಗೆ ಸಮೀಪವಿರುವಂತಹ ಶ್ರೀ ಧರ್ಮ ಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿಯ ದೇಗುಲ. ಇಲ್ಲಿ ಶ್ರೀ ಶಾಂತಾನಂದ ಸ್ವಾಮಿಗಳ ಈ ಒಂದು ನೇತೃತ್ವದಲ್ಲಿ ನಡೆಯುತ್ತಿರುವಂತಹ ಸರಸ್ವತಿ ಸತ್ಯಾನಂದ ಫೌಂಡೇಶನ್ ವತಿಯಿಂದ ಈ ಒಂದು ದೇಗುಲ ನಿರ್ಮಾಣವಾಗಿದ್ದು, ಇದು ಪ್ರತಿನಿತ್ಯವೂ ಕೂಡ ಅಪಾರ ಸಂಖ್ಯೆಯಲ್ಲಿನ ಭಕ್ತಾದಿಗಳಿಗೆ, ಅದರಲ್ಲೂ ವಿಶೇಷವಾಗಿ ಅಯ್ಯಪ್ಪನ ಭಕ್ತಾದಿಗಳಿಗೆ ಇಲ್ಲಿ ನಿತ್ಯವೂ ಕೂಡ ವಿಶೇಷವಾದಂತಹ ಪೂಜೆಗಳು, ಭಜನೆಗಳು ನಡೆಯುತ್ತದೆ. ಮಾಲೆಯನ್ನ ಧರಿಸಬಹುದು, ಇರುಮುಡಿಯನ್ನು ಕೂಡ ಇಲ್ಲಿಂದಲೇ ಕಟ್ಕೊಂಡು ಭಗವಂತನ ಸನ್ನಿಧಾನಕ್ಕೆ ಹೋಗ್ಬೋದು. ನವೆಂಬರ್ 16ರಿಂದ ಈ ಬಾರಿ ಇಲ್ಲಿ ಅನ್ನದಾಸೋಹವು ಕೂಡ ಆರಂಭವಾಗಿದೆ. ಅಯ್ಯಪ್ಪನ ಭಕ್ತರು ಇಲ್ಲಿ ಬಂದು ಭಜನೆಯನ್ನ ಮಾಡಿ ಭಗವಂತನ ಪ್ರಸಾದವನ್ನ ಸ್ವೀಕರಿಸಿ ಹೋಗೋದಿಕ್ಕೆ ಇಲ್ಲಿ ಎಲ್ಲ ರೀತಿಯಾದಂತಹ ವ್ಯವಸ್ಥೆಗಳು ಇದೆ. 10ನೆಯ ದಿನ ಎಸ್ಟೇಟ್ ಕ್ಲಬ್ನಲ್ಲಿರುವಂತಹ ಮುರಳೀಧರ್ ಕುಟುಂಬದಿಂದ ಅನ್ನದಾಸೋಹ ಆಯೋಜನೆಗೊಂಡಿತ್ತು. ಅಪಾರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಬಂದು ಭಗವಂತನ ಪ್ರಸಾದವನ್ನ ಸ್ವೀಕರಿಸಿದರು, ಭಜನೆಯಲ್ಲಿ ಪಾಲ್ಗೊಂಡಿದ್ದರು. ಈ ಒಂದು ಕಾರ್ಯಕ್ರಮದ ಎಲ್ಲ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ಆರ್ಯಂಗ ಅಯ್ಯಾವೇ, ಸ್ವಾಮಿಯೇ, ಸ್ವಾಮಿಯೇ, ಸ್ವಾಮಿಯೇ.
ಸ್ವಾಮಿ
ಸ್ವಾಮಿಯೇ ಹರಿಹರ ಸುತನೇ ಬಾಂಧವನೇ ಅನಾಥ ರಕ್ಷಕನೇ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೇ ಹರಿಯಂಕಾವಿಲ್ ಅಯ್ಯವೇ ಪಂಪಾವಾಸಿಯೇ ಕುಲೈ ಬಾಲಕನೇ ತಾರ ನಕ್ಷತ್ರ.
ಈ ಸಂದರ್ಭದಲ್ಲಿ ಭಕ್ತರೋರ್ವರು ಈ ಒಂದು ಸ್ಥಳದ ಬಗ್ಗೆ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಇದು 29ನೇ ವರ್ಷದ ಒಂದು ಯಾತ್ರೆ. 2 ವರ್ಷ ಪಾದಯಾತ್ರೆ ಕೂಡ ಮಾಡಿದ್ವಿ ಬೆಂಗಳೂರಿಂದ. ನಮ್ಮ ಗುರುಗಳು ಶ್ರೀ ರಾಜಗೋಪಾಲ್ ಗುರುಸ್ವಾಮಿ ಅಂತ. ನಾನು ಈ ಕ್ಷೇತ್ರಕ್ಕೆ ತುಂಬ ವರ್ಷ ಹಿಂದೆ ಬಂದೆ. ಒಂದು ಆವಾಗ ಬರೀ ಹುಲ್ಲಿಂದು ಮೆದೆ ಇತ್ತು ಇಲ್ಲಿ ಅನ್ನದಾನ ಛತ್ರಕ್ಕೆ. ಭಾಳ ವಿಶೇಷವಾಗಿದೆ, ಶಕ್ತಿ ಇದೆ. ಹೊಂಗಸಂದ್ರದಲ್ಲಿ ಕೂಡ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಅಲ್ಲಿ ಕೂಡ ನಾವು ಮೆಂಬರ್ ಆಗಿದ್ದೀವಿ. ಭಾಳ ಆಸಕ್ತಿ, ಯಾವುದೋ ಕೆಲಸದ ಮೇಲೆ ಬಂದೆ, ಅನ್ನದಾನಕ್ಕೆ ಅಂತೇಳ್ಬಿಟ್ಟು ಆಟ ಮಾಡ್ಕೊಂಡು ಬಂದು ಪ್ರಸಾದ ಸಿಕ್ತು. ಭಾಳ ಚೆನ್ನಾಗಿದೆ ವ್ಯವಸ್ಥೆ, ಒಂದು ಪರಿಶುದ್ಧವಾದ ವಾತಾವರಣ, ಒಳ್ಳೆಯ ವಾತಾವರಣ. ನನಗೆ ಭಾಳ ಇಷ್ಟವಾಗಿದೆ. ಗಿಡ ಮರ ಪರಿಸರ ಏನು ನಮ್ಮ ಒಂದು ಮಿನಿ ಶಬರಿಮಲೆ ನೋಡ್ದಂಗೆ ಈ ಸಿಟಿನಲ್ಲಿ ಆಗುತ್ತೆ. ಒಂದು ಮನಸ್ಸು ನೆಮ್ಮದಿ ಇರುತ್ತೆ.
ಪ್ರತಿ ದಿವಸ 41 ದಿವಸ, ಅದು 3 ಸಲ ಅಂತಾರೆ. ಆವಾಗ ನಾನು ಬಂದಾಗ 10 ವರ್ಷದಿಂದ ಒನ್ ಟೈಮ್ ಏನೋ ಮಧ್ಯಾಹ್ನ ಏನೋ ಇತ್ತು. ಈಗ 3 ಸಲ ಅಂತ ಹೇಳಿದರೆ ಎಷ್ಟೋ ಸ್ವಾಮಿಗಳಿಗೆ ಈಗ ನಾನು ನೋಡಿದೆ, ಆ ಕಡೆ ವಾಶ್ರೂಮ್ಗೆ ಹೋದಾಗ ಭಾಳ ಸ್ನಾನ ಕೂಡ ಭಾಳ ಚೆನ್ನಾಗಿ ಮಾಡಿದ್ದೀರಾ, ನೀರು ಕೂಡ ಎಲ್ಲ ಕಡೆ ಬರೋ ರೀತಿಯಲ್ಲಿ ಭಾಳ ಚೆನ್ನಾಗಿ ಒಂದು ಫೋಟೋ ಕೂಡ ತೊಗೊಂಡಿದ್ದೀನಿ, ಅದು ಅಳವಡಿಸಬೇಕು ಅಂತ. ಭಾಳ ಚೆನ್ನಾಗಾಯಿತು, ಒಳ್ಳೆ ವ್ಯವಸ್ಥೆ ಇದೆ ಸ್ವಾಮಿಗಳಿಗೆ. ಏನಿದೆ 41 ದಿವಸ ವ್ರತ, ಈ ಸಮಯದಲ್ಲಿ ಇಷ್ಟು ಬಿಸಿ ಶೆಡ್ಯೂಲಲ್ಲಿ 41 ದಿವಸ ಒಂದು ಮಂಡಲ ನಾವು ಹಾಕಬೇಕು ಅಂತ ಹೇಳ್ತಾರೆ. ಯಾಕೆಂದರೆ ಬಾಳೆಕಾಯಿ ಇಟ್ಟು ನಾವು ಅದನ್ನು ನೈವೇದ್ಯ ಮಾಡಿದ್ರೆ ಅದು ಹಣ್ಣಾಗಲ್ಲ, ಅದಕ್ಕೊಂದು ಅವಧಿ ಇದೆ. ಅದೇ ರೀತಿ ನಾವು ಭಕ್ತಿಯನ್ನು ಒಂದು ಪರೀಕ್ಷೆನ ಬರೀಬೇಕಾದ್ರೆ 41 ದಿವಸ ಒಂದು ವ್ರತ ಮಾಡಬೇಕು. ಬೆಳಿಗ್ಗೆ ಸಾಯಂಕಾಲ ತಣ್ಣೀರಲ್ಲಿ ಸ್ನಾನ, ಪಂಚಶುದ್ಧಿ ಅಂತ ಹೇಳ್ತಾರೆ. ಮನಃಶುದ್ಧಿ, ಆತ್ಮಶುದ್ಧಿ, ಶರೀರ ಶುದ್ಧಿ, ವಸ್ತ್ರಶುದ್ಧಿ, ಬ್ರಹ್ಮಚರ್ಯ. ಈ ಆತ್ಮಶುದ್ಧಿ <clears throat> ನಾವೇನು ಮಾಡ್ತೀವಿ, 108 ಸಲ ಶರಣ ಕರಿತೀವಿ. ಶರೀರ ಶುದ್ಧಿ ಬೆಳಿಗ್ಗೆ ಸಾಯಂಕಾಲ ಸೂರ್ಯೋದಯಕ್ಕಿಂತ ಮುಂಚೆ ಬೆಳಿಗ್ಗೆ ಎದ್ದುಬಿಟ್ಟು ಸ್ನಾನ ಮಾಡಬೇಕು. ಸಂಜೆ ಸೂರ್ಯ ಅಸ್ತಮಾತ್ಮ ಸ್ನಾನ, ತಣ್ಣೀರು ಸ್ನಾನ ಮಾಡ್ತೀವಿ. ವಸ್ತ್ರಶುದ್ಧಿ, ನಮ್ಮ ಹಾಕುವಂಥ ಬಟ್ಟೆಗಳು ಶುಚಿಯಾಗಿರಬೇಕು. ಎಷ್ಟು ಸ್ವಾಮಿಗಳು ಅದಕ್ಕೆ ಸೋಪು ಎಲ್ಲ ಹಾಕಲ್ಲ, ಹಾಕಬೇಕು, ನೀಟಾಗಿರಬೇಕು. ನಮ್ಮ ಕಾಲಿಗೆ ನಮಸ್ಕಾರ ಮಾಡ್ತಾರೆ, ಶುಚಿಭೂತವಾಗಿರಬೇಕು. ಅಯ್ಯಪ್ಪ ಏನು ಹೇಳ್ತಾರೆ, ನೀಟ್ ಎಲ್ಲಿದೆ ಅಲ್ಲಿ ನಾನು ಇರ್ತೀನಿ ಅಂತ ಹೇಳ್ತಾರೆ. ಅದು ಆಹಾರ ಶುದ್ಧಿ, ಹೆಚ್ಚು ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲಿ ಬೇಕಲ್ಲಿ ತಿನ್ನೋದು. ಇವಾಗ ನಮಗೂ ಅಲ್ಲಿ ಸ್ವಾಮಿ ಕರೆದ್ರು, ಸ್ವಾಮಿ ಬನ್ನಿ ಊಟ ಕೊಡಿಸ್ತೀನಿ ಅಂತ. ನನಗೆ ಏನು ಅಂತ ಅಯ್ಯಪ್ಪನ ಪ್ರಸಾದ ಸಿಗಬೇಕು ಅನ್ನೋದಕ್ಕೆ ಬಸ್ಸನ್ನು ಇಳಿದು ಆಟೋ ಮಾಡ್ಕೊಂಡು ಬಂದು ಅವ್ರು ಸ್ವಾಮಿ ಪ್ರಸಾದ ಸಿಕ್ತು. ಲಾಸ್ಟ್ ಬಂತೆ ಭಾಳ ಸಂತೋಷವಾಗಿತ್ತು. ಒಳ್ಳೆ ಬಟ್ ನೀವು ಕೂಡ ಸೇರಿಸಿ ಬಡಿಸಿದ್ರಿ, ಭಾಳ ಒಂದು ಆನಂದ ಆಯಿತು. ಅದು ಆಹಾರ ಶುದ್ಧಿ. ಐದನೇದಂದರೆ ಇಂಪಾರ್ಟೆಂಟ್ ಬ್ರಹ್ಮಚರ್ಯ. ಈ ಮನಃಶುದ್ಧಿ, ಶರೀರ ಶುದ್ಧಿ, ವಸ್ತ್ರಶುದ್ಧಿ, ಆಹಾರ ಶುದ್ಧಿ, ಈ ನಾಲ್ಕರಲ್ಲಿ ವೇರಿಯೇಷನ್ ಆದರೆ ಅಯ್ಯಪ್ಪ ಒಂದು ಕ್ಷಮೆ ಕೊಡ್ತಾನೆ. ಈ ಬ್ರಹ್ಮಚರ್ಯದಲ್ಲಿ ಮಾತ್ರ ನಾವು ವೇರಿಯೇಷನ್ ಮಾಡಿದ್ರೆ ಇಮಿಡಿಯೇಟ್ಲಿ ಪನಿಷ್ಮೆಂಟ್ ಕೊಡ್ತಾನೆ. ಯಾಕೆಂದರೆ ನಾವು ಈಗ ನಾವು ಬ್ರಹ್ಮಚರ್ಯ ವ್ರತ ಮಾಡಿದಾಗ ನಮ್ಮ ಮನಸ್ಸು ಒಂದು ಮುಖದಲ್ಲಿ ಒಂದು ತೇಜಸ್ಸು ಬರುತ್ತೆ, ಕಣ್ಣಲ್ಲಿ ಒಂದು ಕಾಂತಿ ಇರುತ್ತೆ, ಅಟ್ರಾಕ್ಷನ್ ಬೇಗ ಆಗುತ್ತೆ. ಅದಕ್ಕೆ ನಾವು ಡೈರೆಕ್ಟಾಗಿ ಒಂದು ವಯಸ್ಸಿಗೆ ಬಂದ ಹುಡುಗಿನ ಡೈರೆಕ್ಟ್ ಮುಖ ನೋಡಿ ಮಾತಾಡಬಾರ್ದು ಅನ್ನೋ ಉದ್ದೇಶ ಅದೇನೆ. ಅಕ್ಕ ತಂಗಿ ಭಾವನೆ ಬರಬೇಕು ನಿಜ, ಆದರೆ ಮಹಿಷಿ ಒಂದು ಕಾಟ ಇರುತ್ತೆ, ನಮ್ಮ ವ್ರತಭಂಗ ಮಾಡಲಿಕ್ಕೆ ಮಹಿಷಿ ಅಡ್ಡ ಬರ್ತಾ ಇರುತ್ತೆ. ಅದರಿಂದ ನಾವು ತಂದೆ ತಾಯಿ ಅವರೇ ನಮಗೆ ಪ್ರತ್ಯಕ್ಷ ದೇವರು, ಮಾತಾ ಪಿತಾ ಗುರು ದೈವ ಅಂತ ಹೇಳ್ತಾರೆ, ಅವರೇ ನಮಗೆ ಪ್ರತ್ಯಕ್ಷ ದೇವರು. ಹಾಗೂ ಈ ಸಾನ್ನಿಧ್ಯದಲ್ಲಿ ಮಹಾಗುರುಗಳು ಆವಾಗ ಸಂಕಲ್ಪ ಮಾಡಿ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಉತ್ತರೋತ್ತರ ಅಭಿವೃದ್ಧಿ ಆಗಲಿ. 41 ದಿವಸನೂ ಈ ಸಲ 60 ದಿವಸ ಅಂತ ಆವಾಗ ಹೇಳಿದರೆ ಬಹಳ ಸಂತೋಷ. ಈ ಇಂಥ ಕ್ಷೇತ್ರದಲ್ಲಿ ಬಂದಂಥವ್ರು ಅವ್ರು ಏನು ಮನಾ ಕಷ್ಟಗಳು ಇದೆ ನೆನೆಸ್ಕೊಂಡು ಬರ್ತಾರೆ. ಕಲಿಯುಗ ಬರದ ಧರ್ಮಶಾಸ್ತ್ರ ಅದನ್ನು ನಿವಾರಣೆ ಮಾಡಲಿ, ಒಳ್ಳೆಯದಾಗಲಿ, ಎಲ್ಲದಕ್ಕೂ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ. ಕೊನೆಯದಾಗಿ ನಮ್ಮ ಗುರುಗಳು ಅವರು ತಮಿಳಲ್ಲಿ ಬರೀತಾರೆ, ನಾನು ಕನ್ನಡದಲ್ಲಿ ಅದನ್ನು ಬರೆದ್ಬಿಟ್ಟು ಅವ್ರು ಓನಾಗಿ ಕೆಲವೊಂದು ಪೊನ್ನಾಭರಣಂ ಪೊನ್ನಡಿ ಶರಣಂ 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 ಅಯ್ಯಪ್ಪ, ತಿರುವಾಭರಣಂ ತಿರುವಡಿ ಶರಣಂ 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 ಅಯ್ಯಪ್ಪ, ಶರಣಂ ಶರಣಂ ಅಯ್ಯಪ್ಪ.
ಮಾಮಲೆ ವಾಸ ಮಣಿಗಂಡ ದೇವ ಶರಣಂ ಶರಣಂ ಅಯ್ಯಪ್ಪ. ಮಾಮಲೆ ವಾಸ ಮಣಿಗಂಡ ದೇವ ಶರಣಂ ಶರಣಂ ಅಯ್ಯಪ್ಪ. ಕಾನನವಾಸ ಕಲಿಯುಗ ವರದ, ಕಾನನವಾಸ ಕಲಿಯುಗ ವರದ ಶರಣಂ ಶರಣಂ ಅಯ್ಯಪ್ಪ, ಶರಣಂ ಶರಣಂ ಅಯ್ಯಪ್ಪ. ಪೊನ್ನಾಭರಣಂ ಪೊನ್ನಡಿ ಶರಣಂ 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 ಅಯ್ಯಪ್ಪ. ತಿರುವಾಭರಣಂ ತಿರುವಡಿ ಶರಣಂ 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 ಅಯ್ಯಪ್ಪ. ಅಣ್ಣೆಯು ನೀಯೇ ತಂದೆಯು ನೀಯೇ ಶರಣಂ ಶರಣಂ ಅಯ್ಯಪ್ಪ. ಪಿಳ್ಳೆಯು ನೀಯೇ ಎಲ್ಲೆಯು ನೀಯೇ ಶರಣಂ ಶರಣಂ ಅಯ್ಯಪ್ಪ, ಶರಣಂ ಶರಣಂ ಅಯ್ಯಪ್ಪ. ಪೊನ್ನಾಭರಣಂ ಪೊನ್ನಡಿ ಶರಣಂ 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 ಅಯ್ಯಪ್ಪ. ತಿರುವಾಭರಣಂ ತಿರುವಡಿ ಶರಣಂ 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 ಅಯ್ಯಪ್ಪ, ಶರಣಂ ಶರಣಂ ಅಯ್ಯಪ್ಪ. ಸ್ವಾಮಿ ಶರಣ.
ಈ ಒಂದು ದೇಗುಲದ ಸಂಸ್ಥಾಪಕರಾಗಿರುವಂತಹ ಸತ್ಯಾನಂದ ಸರಸ್ವತಿ ಫೌಂಡೇಶನ್ ಶಾಂತಾನಂದ ಸ್ವಾಮಿಗಳು ಈ ಒಂದು ಕಾರ್ಯಕ್ರಮದ ರೂವಾರಿಯೂ ಆಗಿದ್ದಾರೆ. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಇಲ್ಲಿ ಏನೆಲ್ಲ ವ್ಯವಸ್ಥೆಗಳಿದೆ ಅನ್ನೋದನ್ನ ಶ್ರೀ ಶಾಂತಾನಂದ ಸ್ವಾಮೀಜಿಗಳು ವಿವರಿಸಿದ್ದು ಹೀಗೆ.
ಮಾಲೆ ಹಾಕಿ ಇರುಮುಡಿ ಕಟ್ಟಿ ಶಬರಿಮಲೆ ಹೋಗೋದಕ್ಕೆ ಎಲ್ಲ ಐಟಮ್ಸು ಇಲ್ಲಿ ಸಿಕ್ಕುತ್ತೆ, ಅಂಗಡಿ ಇದೆ. ಅದೇ ಥರ ಇಲ್ಲಿ ಡೈಲಿ ಬೆಳಿಗ್ಗೆ 5 ಗಂಟೆ ದೇವಸ್ಥಾನ ಓಪನ್ ಆಗುತ್ತೆ, 1 ಗಂಟೆವರೆಗೆ ಓಪನ್ ಇರುತ್ತೆ. ಈ ಟೈಮಲ್ಲಿ ಯಾರಿಗೆ ಬೇಕಾದರೆ ಇಲ್ಲಿ ಬರ್ಬೋದು, ವಾಹನ ಪೂಜೆ, ಅದೇ ಥರ ಅನ್ನದಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೋದು. ಬೆಳಿಗ್ಗೆ ಮಾತ್ರವಲ್ಲ, ಸಾಯಂಕಾಲ ಕೂಡಿ ಈ ವರ್ಷ ನಾವು ಅನ್ನದಾನ ಕಾರ್ಯಕ್ರಮ ಶುರು ಮಾಡಿರೋದು. 41 ದಿವಸದ ಅನ್ನದಾನ ಕಾರ್ಯಕ್ರಮಗಳು ಕಳೆದ ವರ್ಷ ಬರೆಯಾಗೆ ಇತ್ತು. ಈ ವರ್ಷದಿಂದ 60 ದಿವಸಕ್ಕೆ ನಾವು ಈ ಅನ್ನದಾನ ನಡೀತಾ ಇದೆ. ಇನ್ನೊಂದು ಬೆಳಕು ಮಕರ ಜ್ಯೋತಿ ಬರೆಯಾಗೆ ಜನವರಿ 14 ವರೆಗೆ ನಾವು ಇದು ಎಕ್ಸ್ಟೆಂಡ್ ಮಾಡಿದ್ದೀವಿ. ಅದಕ್ಕೆ ಎಲ್ಲರಿಗೂ ಅವಕಾಶವಿದೆ, ಇಲ್ಲಿ ಬರ್ಬೋದು, ಊಟ ಪ್ರಸಾದ, ಅಯ್ಯಪ್ಪ ದೇವರವರ ಪ್ರಸಾದ ತಿನ್ಬೋದು, ಖುಷಿಯಿಂದ ಹೋಗ್ಬೋದು. ಇನ್ನೊಂದು ಇಲ್ಲಿ ಅಯ್ಯಪ್ಪ ದೇವಸ್ಥಾನವಲ್ವ, ಅದಕ್ಕೆ ನಾನೊಂದು ನೋಟ್ ಮಾಡಿರೋದು, ಕನ್ನಡಿಗರಿಗೆ ಕೆಲವರಿಗೆ ಎಲ್ಲ ಈ ಸೀಸನ್ ಬಿಟ್ಟು ಇಲ್ಲಿ ಬರೋದಕ್ಕೆ ತುಂಬ ಭಯ. ಶಬರಿಮಲೆಯಲ್ಲಿ ಹೋಗೋದಕ್ಕೆ ವ್ರತ ತಗೊಳ್ಬೇಕು, 3 ದಿವಸ, 7 ದಿವಸ, 11 ದಿವಸ, 41 ದಿವಸ, ಈ ಒಂದು ಧಾರಣೆ, ಈ ಒಂದು ವಿಚಾರಗಳು ಮನಸ್ಸಲ್ಲಿ ಇಟ್ಕೊಂಡು ಈ ದೇವಸ್ಥಾನದಲ್ಲಿ ಬರೋದಕ್ಕೂ ಕೂಡ ವ್ರತ ಆ ಥರ ಬೇಕು ಎಂಬ ಒಂದು ಚಿಂತನೆಯಲ್ಲಿ ಬರ್ತಾ ಇಲ್ಲ.
ಡೈಲಿ ಇಲ್ಲಿ ಬರ್ಬೋದು. ನೀವೇನು ಇಲ್ಲಿ ಬರುವಾಗ ಈ ನಾನ್ ವೆಜಿಟೇರಿಯನ್ ಏನು ತಿನ್ಕೊಂಡು ಬರಬಾರದು ಅಷ್ಟೇ. ಇನ್ನು ಎಣ್ಣೆ ಹೊಡೆದು ಬಿಟ್ಟು ಬರಬಾರದು, ಅದು ಹೇಳಬೇಕಾಗಿಲ್ಲಲ್ಲ. ಆ ಥರ ವ್ರತಗಳು ಜಾಸ್ತಿ ಏನು ಬೇಕಾಗಿಲ್ಲ. ಈ ಥರ ದೇಹ ಶುದ್ಧಿ ಮನಃಶುದ್ಧಿ ಇದು ಇಟ್ಕೊಂಡು ಇಲ್ಲಿ ಬರ್ಬೋದು, ಏನು ತೊಂದರೆ ಇಲ್ಲ.
ಒಟ್ಟಿನಲ್ಲಿ ಹುಸ್ಕೂರಿಗೆ ಸಮೀಪವಿರುವಂತಹ ಈ ಒಂದು ಧರ್ಮಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿಯ ದೇಗುಲದಲ್ಲಿ ನಿತ್ಯವೂ ವಿಶೇಷವಾದಂತಹ ಪೂಜೆಗಳು ನಡೆಯುತ್ತವೆ. ಅಪಾರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಬಂದು ಭಗವಂತನನ್ನ ಕಣ್ತುಂಬಿಕೊಳ್ತಾರೆ ಮತ್ತು ಭಗವಂತನನ್ನ ಧ್ಯಾನಿಸಿ ತೆರಳುತ್ತಾರೆ.
ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.